ಹಾಳಾದಕಿ ಮಕ್ಕೊಂಡಾಳ ಹೆಂಗೆ ನೋಡು, ಬಂದ್ ಕಾ ಸೋಪಾದ್ನ್ಯಾಗ ಈ ರೂಮ್ನ್ಯಾಗ ಮಕ್ಕೋತಾಳ ಬರೀ ಬಂದ್ ಬಂದ. ಈ ಸೋಫಾ ಏನಕ್ಕೆ ಗಂಡ ತಂದಿಟ್ಟ ನಿನ್ನ ಅಂತೇಳಿ ಇದ್ರ ಮೇಲೆ ಬೀಳ್ತಾಳ. ಹ್ಞೂ ಯಾಕ ನಾವೆಲ್ಲ ಕುಂದ್ರಬಾರ್ದೇನೋ, ಬಂದು ಹೆಂಗೆ ಬೀಳ್ತಾಳ ನೋಡು. ಆರಾಮ್ ಸಿರಿ, ಕೆಲಸ ಇಲ್ಲ ಬಗಸಿಲ್ಲ, ಗಂಡು ಸತ್ತೋದ. ಈಗ ರಾಕಿ ಒಬ್ಬಾಕೆ ತಿಂತಾಳು, ದೇವ್ ತಿಂದಂಗ ಬೀಳುದು, ತಿನ್ನೋದು ಹೇಳುದು ಬೀಳುದು, ಇದ ಕೆಲಸ ಬರೀಕಿದಾರ ಮುದಿಕಿದು. ಇದೊಂದು ಸತ್ತು ಬಿಡ್ತಂದ್ರೆ ನಾನು ನನ್ನ ಗಂಡ ಇಬ್ಬರೇ ಈ ಮನ್ಯಾಗ ಹಾಯಾಗಿರ್ಬೋದು. ಹ್ಞೂ ಆಮೇಲೆ ಮಕ್ಳು ಹುಡ್ತಾವ, ನಾನು ನನ್ನ ಗಂಡ ಮಕ್ಕಳು ಈ ದೊಡ್ಡ ಮನ್ಯಾಗ ನಮ್ದ ರಾಜಬಾರ್ಯ, ಯಾರು ಕೇಳೋರು ಇರಂಗಿಲ್ಲ ಹೇಳೋರು ಇರಂಗಿಲ್ಲ ಇಲ್ಲಿ. <laughs> ಹಾಳಾಗಿ ಹೋಗತ್ ಬಿಡ. ಈಕಿ ನಾನ ಕೊಂದು ಬಿಟ್ರಿ ಹೆಂಗ? ಕೊಳ್ಳೇನ? ಬೇಡ ಬೇಡ ಬೇಡ, ಅದು ಪಾಪ ನನಗ ಸುತ್ತಕೋತತಿ, ಸಾಯ್ತಾಳ ತಾನ. ಹೆಂಗ ವಯಸ್ಸಾದ ಮುದಿಕೆ, ಇವತ್ತಿಲ್ಲ ನಾಳೆ ಸತ್ತ ಸಾಯ್ತತಿ. ಗಂಡು ಚಿಂತೆ ಅನ್ನೋದಿಲ್ಲ ನೋಡು, ನನ್ನ ಗಂಡ ಸತ್ತಾನು ನಾ ಚಿಂತೆ ಮಾಡ್ಬೇಕು ಊಟ ಬಿಡ್ಬೇಕು ಅನ್ನೋದಿಲ್ಲ, ದೇವ್ ತಿಂದಂಗೆ ತಿಂತಾಳ ಹಂಗ. ಹ್ಞೂ ಅದು ಹಂಗ ಅನ್ನ ಬೇಕು, ಸಾಂಬಾರು ಬೇಕು, ರೊಟ್ಟಿ ಬೇಕು, ಪಲ್ಯ ಬೇಕು, ಎಲ್ಲ ತಿಂತಾಳ, ಒಂದು ಬಿಡಂಗಿಲ್ಲ. ಎರಡೆರಡು ಎರಡು ರೊಟ್ಟಿ ಬೇಕು ಮತ್ತು ಮುದೇಕಿಗೆ. ಹ್ಞೂ ನೋಡ್ರ ಏನು ತಿನ್ನಂಗಿಲ್ಲ ಅನ್ನರಂಗ ಸಳಿಕ್ಯಾನಂಗ ಅದಾಳ ಮತ್ತು ನಾಯಿ ಮಕದಾಕಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವು, ಚಲೋ ಬರಕತ್ತಾವೇನ್ರಿ ನೋಡ್ರಿ, ತಪ್ಪ ಮಿಸ್ ಮಾಡ್ದೆ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಯಾವಾಗೂ ಹಿಂಗೆ ಇರಲಿ, ವ್ಯೂಸ್ ಇನ್ನೂ ಜಾಸ್ತಿ ಬರಲಿ ಅಂತ ಕೇಳ್ಕೊಳ್ತೇನೆ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ಲೀಸ್ ಎಲ್ಲರೂ ಹಂಗೆ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಪಕ್ಕದಲ್ಲೇ ಬೆಲ್ ಐಕನ್ ಇರ್ತದೆ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ವಿಡಿಯೋಸ್ ಹೆಂಗೆ ಬರಕತ್ತಾವು, ತಾಯಿ ಇಲ್ಲದ ತವರೂರು R N cartoon Raichur channel ಬರತಿ, ಅದನ್ನ ಮಿಸ್ ಮಾಡ್ದೆ ನೋಡ್ರಿ, ತುಂಬ ಚೆನ್ನಾಗೈತಿ. ಅಮೋಘ್ ಸಾಯ್ತಾನ ಬದುಕ್ತಾನ ಅನ್ನೋದು ಒಂದು ಕತೆ ಇವಾಗ ಐತಿ. ಹಂಗೆ ವಾರ್ಗೀತಿಯರ ಜಂಜಾಟ ಕೂಡ ಅದನ್ನು ನೋಡ್ರಿ, ಅದು ಯಾವ ರೀತಿ ಜಗಳ ಐತಿ ಅನ್ನೋದನ್ನು ನಿಮಗೂ ಇಂಟ್ರೆಸ್ಟ್ ಬರ್ತೈತಿ, ಹೆಂಗೆ ಇರ್ತೈತಿ ವಾರ್ಗೀತಿಯರ ಜಗಳ ಅಂತೇಳಿ. ಬರ್ರಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಹಂಗೆ ಮಾತಾಡ್ಕೊಂತ ಕುಂತ್ರೆ ಮಾತು ಲೇಟ್ ಆಗ್ತಾವೆ. ಮತ್ತು ವಿಡಿಯೋಸ್ ನೋಡೋದನ್ನ ಮರಿಬೇಡ್ರಿ, ಎಲ್ಲರೂ ನೋಡ್ರಿ, ಚಲೋ ಅನ್ಸಿರ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ನಂಗೂ ನಿದ್ದೆ ಬರತ್ತಲ್ಲ, ಹೆಂಗೋ ಊಟ ಆತು, ಈಕಿ ಆರಾಮ್ ಕಟ್ಮಸ್ತಾಗಿ ಎರಡು ರೊಟ್ಟಿ ತಿಂದು ಅನ್ನ ಉಂಡು ಬಂದ ಬಿದ್ದು ಬಿಟ್ಲ. ಮತ್ತು ನಾ ಏನು ಮಾಡಲಿ, ನಾನು ಇಲ್ಲೇ ಮಕ್ಕೋತಾನೆ, ನಾನು ಯಾಕೆ ಈ ರೂಮ್ ಬಿಟ್ಟು ಹೋಗ್ಬೇಕು, ನಾನು ಇಲ್ಲೇ ಮಕ್ಕೊಳಾಕಿ.
ಅಯ್ಯೋ, ನನ್ನ ಹೆಂಡತಿ ಎಷ್ಟು ಚಂದ ಮಲ್ಕೊಂಡಾಳ. ಈಕೆ ಸೊಸಿಯನ ಅತ್ತಿ ಎದುರುಗಡೆ ಕಾಲು ಮಾಡಿ ಹಿಂಗ್ ಮಕ್ಕೊಂಡಾಳ ಅಂದ್ರ ಈಕಿಗೆ ಎಷ್ಟು ಪೊಗರು ಇರ್ಬೇಡ. ಈಕೆ ಯಾಕೋ ಇನ್ನೂ ಸರಿ ಹೋದಂಗ ಕಾಣಿಸ್ವಾಳ ನನ್ನ ಸಸಿ. ಈಕಿಗೆ ಚಂದಗ ಆಟ ಆಡಿಸ್ಬೇಕು, ಈಕಿಗೆ ಬುದ್ಧಿ ಕಲಿಸ್ಬೇಕು, ನನ್ನ ಹೆಂಡತಿನ ಚಂದಗ ನೋಡ್ಕೋ ಹಂಗ ಮಾಡ್ಬೇಕು. ಈಕಿಗೆ ಸರಿಯಾಗಿ ತಕ್ಕ ಪಾಠ ನಾನು ಕಲಿಸ್ಬೇಕು. ನಾನು ನೆಟ್ಟಗ ಇದ್ದಾಗೂ ಕಲ್ಸಕ್ಕಾಗ್ಲಿಲ್ಲ, ಈಗ ಸತ್ ಮ್ಯಾಗೂ ನಾನು ಕಲಿಸ್ಲಿಲ್ಲ ಅಂದ್ರ ನನ್ನ ಆತ್ಮಕ್ಕೆ ಶಾಂತಿ ಎಲ್ಲಿ ಸಿಗ್ಬೇಕು? ನನ್ನ ಹೆಂಡತಿ ನೆಮ್ಮದಿಯಾಗಿರ್ಬೇಕಂದ್ರ ನಾನು ಈಕಿಗೆ ಪಾಠ ಕಲಿಸ್ಲೇಬೇಕು. ಹ್ಮ್. <laughs> ಹೇ ನಿಧಿ, ಹೇ ನಿಧಿ, <laughs>
ಯವ್ವ, ನಾನು ಯಾರೋ ಕರ್ದಂಗಾತಲ್ಲ, ಯಾರು ಕರೆದ್ರು? ಇಲ್ಲಿ ಯಾರು ಇದ್ದಂಗಿಲ್ಲ, ಅತ್ತಿರ ನೋಡ್ರಿ ಮಕ್ಕೊಂಡಾರ, ಯಾರು ಕರ್ದಂಗಾತು? ಅದು ಒಂಥರ ನಗು ಐತಿ ಯವ್ವ, ನಗು ಕೇಳಿ ಕಾಲೆಲ್ಲ ಗಡಗಡ ನಡಕತ್ತಾವ. ಶಿವನ ಸರಿಯವ, ಮಕ್ಕೊಂಡ್ರಲ್ಲಿ ಹಿಂಗ ನನಗೆ ಕರ್ದಂಗ ಆಗುದು, ಎದ್ ಕುಂತ ಬಿಡ್ತಾನ ಕಡೆ. ಯಾಕೆ ಒಂದು ವಾರ ಆತು ಹಿಂಗಾಗತ್ತೈತಿವ ನನಗೆ? ನಮ್ಮ ಮಾವ ಸತಿಗಿತಿ ಏನಾರ ದೇವ್ಗೆ ಆಗ್ಯಾನ ಏನು, ಮತ್ತೆ ನನ್ನ ಕಾಡಕ್ಕೆ ಏನಾರ ಬಂದಾನ ಅವ? ಅಯ್ಯೋ ದೇವ್ರೆ, ನೀನ ಕಾಪಾಡವ ತಂದಿ.
ಹೆಂಗ ನಾನು ನಿನ್ನ ಸುಮ್ನ ಬಿಡಂಗಿಲ್ಲ, ನಾನ್ ನಿನ್ನ ಸುಮ್ನ ಬಿಡಂಗಿಲ್ಲ. ನಿಧಿ, ನೀನು ನನ್ ಜೊತಿನ ಆಟ ಆಡ್ತಿದೀ? ಹಾ, ನಿನಗೊಂದ್ ಗತಿ ಕಾಣಿಸೇ ಕಾಣಿಸ್ತೇನೆ ನಿಧಿ.
ಅಯ್ಯೋ, ಯಾರವ ಮಾತಾಡೋದು? ಯಾರು ನೀವ? ನಾನು ನಿಮಗೆ ಏನು ಮಾಡೋಣ ಅಂತ ನನಗೆ ಹಿಂಗೆ ಕಾಟ ಕೊಡಕತ್ತೀರಿ ನೀವು? ಎಲ್ಲಿದ್ದೀರಿ? ನನಗೆ ಯಾರು ಕಾಣಿಸತ್ತಿಲ್ಲ, ಬರೀ ಮಾತಾಡಕ್ಕೆ ಸಾತಿ. ಯಾರು ನೀವು? ನಾ ಏನು ತಪ್ಪು ಮಾಡೀನಿ ಅಂತ ನನಗೆ ಹಿಂಗೆ ಕಾಟ ಕೊಡಕತ್ತೀರಿ? ನಿಮ್ಮ ಕೈ ಮುಗಿತೀನಿ, ನನಗೆ ಈ ರೀತಿ ತೊಂದರೆ ಕೊಡಬೇಡ್ರಿ ನೀವು. ನಾನು ಏನು ಮಾಡೀನಿ ಅಂತ ನನಗೆ ಹಿಂಗೆ ತೊಂದರೆ ಕೊಡಕತ್ತೀರಿ ನೀವು?
ನಿನ್ನ ಸುಮ್ನೆ ಹೆಂಗ ಬಿಡಕ್ಕಾಗ್ತತಿ? ನಿನ್ನ ಸುಮ್ನೆ ಬಿಟ್ರ ನಾ ಸತ್ತಿದ್ಕು ಏನ ಅದಕ್ಕ ಪ್ರತಿಫಲ ಸಿಗ್ತತಿ. ಹಾ, ನಿನ್ನ ಸುಮ್ನೆ ಬಿಡು ಮಾತಿಲ್ಲ ನಿಧಿ, ಸುಮ್ನೆ ಬಿಡು ಮಾತೇ ಇಲ್ಲ.
ಅಯ್ಯೋ ಅತ್ತಿರೆ ಅತ್ತಿರೆ, ಹೇಳ್ರಿ ಅತ್ತಿರೆ, ಇಲ್ಲಿ ಏನೋ ಒದ್ರಾದತ್ರಿ, ಏನೋ ನಗಾದತ್ರಿ ಅತ್ತಿರೆ, ನೋಡ್ರಿ ಕಣ್ಬಿಟ್ಟ ನನಗೆ ಭಯ ಆಗತ್ತತ್ರಿ ಅತ್ತಿರ, ಹೇಳ್ರಿ ಅತ್ತಿರ, ಹೇಳ್ರಿ, ನನಗೆ ಭಯ ಆಗತ್ತೈತೆ ಅತ್ತಿರ, ಹೇಳ್ರಿ. ನೀವೇನು ಇಂಥ ಬರೀ ನಿದ್ದೆ ಮಾಡಕತ್ತೀರಿ? ನನಗೆ ನೋಡಿದ್ರೆ ನಿದ್ದೆ ಬರೋದು ಏನು ಬರೋದು, ಕಾಲೆಲ್ಲ ನಡ್ಕತ್ತಾವ, ಯಾರು ನಗು ಸೌಂಡ್ ಕೇಳತತ್ರಿ ಅತ್ತಿರ, ಹೇಳ್ರಿ ಹೇಳ್ರಿ ಅತ್ತಿರ. ಏನಾದ್ವಾ ನಿಧಿ, ಯಾಕೆಂತ ಪರಿ ಗಾಬರಿಯಿಂದ ಎಬ್ಸತ್ತಿದ್ದಿ? ಅವಾಗಿಂದ ಒಬ್ಬಾಕಿ ಗುಸ್ಗುಸು ಮಾತಾಡತ್ತಿದ್ದಿ, ನಾನೇನೋ ಫೋನೇ ಮಾತಾಡತ್ತಾಳ ಅಂತ ಸುಮ್ಮನೆ ಮಕ್ಕೊಂಡಿನಿ. ಜೋರ್ ನಿದ್ದೆ ಎತ್ತದ್ರಾಗ ಅಂದ್ರೆ ಮತ್ತೇನೋ ಚಾಲೂ ಮಾಡಿದ್ಯಲ್ಲ, ಏನಾತು? ಯಾಕೆ ಇಷ್ಟೊಂದು ಗಾಬರಿ ಪಟ್ಟಿದ್ದಿ? ಹಾ, ಅದು ಅತ್ತಿರ, ಯಾರೋ ಯಾರೋ ಇಲ್ಲಿ ನೀನು ಬಿಡಂಗಿಲ್ಲ ನೀನು ಬಿಡಂಗಿಲ್ಲ ಅಂತ ನಗತ್ತಾರ್ರಿ. ನಗು ಕೇಳಿ ನನಗೆ ಭಯ ಆಗತ್ತೈತ್ರಿ ಅತ್ತಿರ, ನನಗೆ ಭಾಳ ಅಂಜಿಕೆ ಬರಾಕತ್ತೈತ್ರಿ ಅತ್ತಿರ. ಅಯ್ಯೋ, ನನಗೆ ಯಾರು ಏನೋ ಮಾಡ್ತಾರ ಅನ್ನೋಂಗೆ ಆಗ್ಬಿಟ್ಟತ್ರಿ ನನಗೆ. ಅಯ್ಯೋ ಹುಚ್ಚಿ, ಹಾಗೆಲ್ಲ ಏನಿಲ್ಲ, ಅದು ಕನಸಿನಾಗ ಏನಾರ ನಿನಗಾಗಿರ್ಬೇಕು. ಮಲ್ಕೋ, ಇಲ್ಲೇ ನನ್ನ ತೊಡಿ ಮೇಲೆ ಮಲ್ಕೋ, ಏನಾರ ಇದ್ರೆ ನಾನು ನೋಡ್ತೇನಂತೆ, ಮಲ್ಕೋ. ಇವ್ ನೋಡಿದ್ರೆ ಇನ್ನೂ ಬರವಲ್ಲ ರವಿ, ಎಲ್ಲಿ ಹೋಗ್ಯಾನೋ ಏನೋ, ನನಗರ ಫುಲ್ ಅಂಜಿಕೆ ಬರಾಕತ್ತೈತಿ. ನಾನು ನಿಮ್ಮ ಕಾಲ್ ಮೇಲೆ ಮಲ್ಕೊಲ್ರಿ ಅತ್ತಿರ, ಮಲ್ಕೋತೇನ್ರಿ. ಅವ್ರು ಬರೋ ಮಟ, ಅವ್ರು ಬಂದ್ಮೇಲೆ ಎದ್ದು ಹೋಗ್ತೇನ್ರಿ. ಸರಿ ಆತ್ ಮಲ್ಕೋ ಅಂತ ಹೇಳಿನಲ್ಲ, ಮಲ್ಕೋ. ನಾನಿರುವಾಗ ಯಾಕೆ ಭಯ ಪಡ್ತೇವ, ನಾನು ಅದನ್ನಲ್ಲ ನಿಮ್ಮ ಅತ್ತೆ ಅಂತೇಳಿ ಮಲ್ಕೋ. ಬೈಕ ಈಕಿ ತೊಡಿ ಮೇಲೆ ಬಂದ ಮಲ್ಕೋ ಹಂಗಾತ್ ನಾನು ಏನು ಮಾಡಲಿ, ಅಷ್ಟು ಭಯ ಆಗತೈತಿ. ಯಾರು ಜೋರು ನಕ್ಕಂಗ ಹ ಹ ಹ ನಗತಾರೆ ಯವ್ವ, ಕೈ ಕಾಲೆಲ್ಲ ಗಡ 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 ನಗಾಕತ್ತಾವ. ಇಂಥ ಬರೀ ನಗು ನಾನು ಎಲ್ಲೂ ಕೇಳಿಲ್ಲ, ಎಲ್ಲೂ ಕೇಳಿಲ್ಲ. ಟಿ ವ್ಯಾಗ ದೇವಿನ ಪಿಕ್ಚರ್ದಾಗ ನೋಡಿದ್ದು ನಗು ಇದು ಹಂಗೈತಿ ಯವ್ವ. ನನಗೆ ಭಯ ಆಗತೈತಿ ಹತ್ತಿರ, ನನಗೆ ಭಾಳ ಭಯ ಆಗತೈತ್ರಿ, ನನಗೆ ಭಾಳ ಭಯ ಆಗತೈತಿ. ಕಣ್ಣು ಮುಚ್ಚಿರ ಬರೀ ದೇವಿನ ನಗುನ ಕೇಳತೈತ್ರಿ, ನನಗೆ ದೇವಿನ ನಗುನ ಕೇಳಕತ್ತೈತಿ.
ನೋಡು, ದೇವ್ರದ ಜಪ ಮಾಡ, ನಿನಗೂ ಏನೂ ಆಗಂಗಿಲ್ಲ. ಇಲ್ಲ ಓಂ ನಮ ಶಿವಾಯ ಅಂತ ಅನ್ಕೊಂತ ಮಲ್ಕೋ, ಇಲ್ಲ ಹರಿ ಕೃಷ್ಣ ಅಂತ ಕೆಲಸ ಕೃಷ್ಣನ ಜಪಿಸ್ತಾ ಮಲ್ಕೋ, ಇಲ್ಲ ಅಂದ್ರೆ ನಿನಗೆ ಯಾವ ದೇವ್ರ ಮೇಲೆ ನಂಬಿಕೆ ಐತೋ ಆ ದೇವ್ರನ್ನ ಅನ್ಕೋ ಅಂತ ಮನಸ್ಸಿನಾಗ ಜಪ ಮಾಡ್ಕೋ ಅಂತ ಮಲ್ಕೋ. ಆ ದೇವರು ನಿನಗೆ ಇಲ್ಲ ಅಂದ್ರೆ ರಾಯರ್ನ ನೆನೆಸ್ಕೊಂತ ಮಲ್ಕೋ, ಇಲ್ಲ ಆ ಕನ್ನಮ್ಮ ದೇವಿನ ನೆನೆಸ್ಕೊಂತ ಮಲ್ಕೋ. ನಿನಗೆ ದೇವರು ಒಳ್ಳೇದು ಮಾಡೇ ಮಾಡ್ತತಿ. ಏನು ನೀನು ಭಯ ಪಡಕ್ಕೆ ಹೋಗ್ಬೇಡ, ದೇವರು ಯಾವತ್ತೂ ನಂಬಿದವ್ರನ್ನ ಕೈ ಬಿಡಂಗಿಲ್ಲ. ಏನು ಹಾಂ ಸರಿನಾ? ದೇವ್ರನ್ನ ನೆನೆಸ್ಕೊಂತ ಮಲ್ಕೋ. ಹ್ಞೂ ರೀತಿ ಎಲ್ಲ ದೇವ್ರನ್ನ ನೆನೆಸ್ತಾನ. ದೇವ್ರೇ ದೇವ್ರೇ ದೇವ್ರೇ, ನಂಗೆ ನಿದ್ದೆ ಬರೋಂಗೆ ಮಾಡಪ್ಪ. ಯಾವುದೋ ಕೆಟ್ಟ ಶಕ್ತಿ ನನಗೆ ನಗು ಸೌಂಡ್ ಕೇಳತ್ತಿ, ಯಾವ್ದು ನಗು ಸೌಂಡ ಕೇಳಿಸ್ದಂಗೆ ಮಾಡಪ್ಪ ತಂದೆ ತಾಯಿ. ಎಲ್ಲಾರನ್ನ ಕೇಳ್ಕೊತಾನೆ ಅವ್ವ, ನನಗೆ ನಿದ್ದೆ ತೊಂಗ್ ಮಾಡ್ರಿ, ನಂಗೆ ನಿದ್ದೆ ತೊಂಗ್ ಮಾಡ್ರಿ, ಭಯ ಆಗತೈತಿ, ಕಾಲೆಲ್ಲ ಕಡೆ ಕಡೆ ನಡಕತ್ತಾವು, ಎಲ್ಲ ಕಡಿಮೆ ಆಗೋಂಗೆ ಮಾಡ್ರಿ ದೇವ್ರ, ನನಗೆ ಆರಾಮ್ ನಿದ್ದೆ ತೊಂಗ್ ಮಾಡಪ್ಪ ದೇವ್ರೆ. ನೀನು ಎಷ್ಟು ಭಯ ಪಡ್ತೀಯಲ್ಲ, ದೆವ್ವಗಳು ನಿನ್ನನ್ನು ಅಷ್ಟೇ ಭಯ ಪಡ್ಸಕ ನೋಡ್ತಾವ. ನೀನೇನಾದ್ರೂ ಅವಾಗ ಎದುರು ನಿಂತ್ರ ಅವ ಅಂಜಿ ಓಡ್ ಹೋಗ್ತಾವ. ಈಗಿನ ಕಾಲದಾಗ ಹಿಂಗೈತಿ. ದೇವಿನ ಪಿಕ್ಚರ್ ಎಲ್ಲ ನೋಡಿಲ್ಲ ನಿನ್ನ? ಹಾಂ, ಅಷ್ಟು ನೋಡ್ತಾನಂತಿದಿ, ನಂಗೆ ದೇವಿನ ಪಿಕ್ಚರ್ ಅಂದ್ರೆ ಇಷ್ಟ ಅಂತ ಹೇಳ್ತಿದಿ. ನನ್ನ ಮಗನ ಮುಂದೆ ಈಗ ನೋಡಿದ್ರೆ ದೇವಕ್ಕನ ಇಷ್ಟ ಅನ್ಸ್ತೀಯನ್ನ, ಬರೀ ಅದು ಸುಮ್ ಸುಮ್ಮನೆ ನಾಕೆ ಸೌಂಡ್ ಕೇಳತ್ತಂತೇಳಿ ಇಂಥ ಪರಿ ಅನ್ಸತ್ತೀವ. ನಾನು ಎಲ್ಲಿ ಕಾಣೆ ಬಿಡು. ಅಯ್ಯೋ ಅತ್ತಿ, ನಿಮ್ಗೂ ಸೌಂಡ್ ಎಲ್ಲ ಕೇಳಿಸಿದ್ರೆ ಗೊತ್ತಾಕೈತ್ರಿ ಎಂಥ ಪರಿ ನಗತಿತ್ತು ಅಂತದ. ಹಂಗೆ ಹಾ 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 ನಗತಿತ್ತು. ಅಯ್ಯೋ, ಅದನ್ನ ನೆನೆಸ್ಕೊಂಡ್ರೆ ನನಗೆ ಇನ್ನೂ ಭಯ ಆಗತ್ತೈತ್ರಿ. ನಾನು ಸುಮ್ಮನೆ ಮಕ್ಕೋತೇನ್ರಿ ಅತ್ತಿ, ನಾನು ಮಾತಾಡ್ಸೋಕೆ ಹೋಗ್ಬೇಡ್ರಿ. ಆಯ್ತವ ಆಯ್ತು, ಮಲ್ಕೋ. ನಿನ್ನ ತಲೆ ಮೇಲೆ ಕೈ ಇಟ್ಟ ಸವರಾಕತ್ತೀನಿ, ಚಂದ ನಿದ್ದೆ ಮಾಡ. ಹಾಂ ಸರಿ, ಮಲ್ಕೋ.
<laughs> ಅತ್ತಿ ತೊಡಿ ಮೇಲೆ ಹೋಗಿ ಮಲ್ಕುವಂಗ ಮಾಡಿ ನಿನ್ನ. ಹಾ, ಈಗ ಅತ್ತಿ ನಿನ್ನ ನಿನ್ನ ಕೈಯಿಂದ ಸವರಾಕತ್ತಾರ ನಿನ್ ತಲಿ. ನೀನ್ ಎಂತ ತಪ್ಪು ಮಾಡಿದ್ರು ಅವರು ಕ್ಷಮಿಸಿ ಅವ್ರ ತೊಡಿ ಮೇಲೆ ನಿನ್ನ ಮಗಳಂಗ್ ಮಲಗಿಸ್ಕೊಂಡಾರ. ನೋಡಿ ಕಲಿ, ನಿನಗ ಬುದ್ಧಿ ಯಾವಾಗ ಬರ್ತತೋ ಏನೋ. ಇಂಥವಕ್ಕ ಬುದ್ಧಿ ಎಲ್ಲಿ ಬರ್ಬೇಕು?
ಅಯ್ಯೋ ಶಿವನ, ನಾನು ಎಷ್ಟೆಲ್ಲ ಅಂದ್ರೂ, ನಾನು ಎಷ್ಟೆಲ್ಲ ಮಾಡಿದ್ರು ಹತ್ತಿರ ನಾವು ಒಂದೇ ಸಲ ನಿಮ್ಮ ತೊಡಿ ಮೇಲೆ ಮಲ್ಕೊಲ್ರಿ ಅಂತಂದಿದ್ದಕ್ಕೆ ಮಲಗಿಸ್ಕೊಂಡ್ಬಿಟ್ರು. ಎಂಥ ಒಳ್ಳೆ ಮನಸ್ಸು ಇವ್ರದ್ದು. ಆದರೆ ನಾನು ಯಾಕೆ ಇವ್ರಿಗೆ ಇಂಥ ಕೆಂಡ ಕಾರ್ತನ? ನನ್ನ ಮನಸ್ಸಿಗೆ ಏನಾಗೈತಿ? ನಾನು ಯಾಕೆ ಹಿಂಗೆ ಮಾಡ್ತಾನ? ಒಂದು ತಿಳಿದಂಗಾಗೈತಲ್ಲ ನನಗೆ. ಒಂದ್ಸರಿ ಚಲೋ ಆಗ್ಬೇಕಂತ ಅನಿಸತಿ, ಎಲ್ಲ ಓಡೋಡ್ ಮಾಡ್ಬೇಕಂತ ಅನಿಸತಿ. ಆಮೇಲೆ ನಾನು ಯಾಕೆ ಇವ್ರಿಗೆ ಮಾಡಲಿ, ಇವ್ರೇನು ಹಡ್ತಾ ಏನೋ ಅಂತ ಅನಿಸತಿ. ಆದರೆ ಇವ್ರು ಹಿಂದೆ ಮುಂದೆ ನೋಡ್ದನ್ನ ಅಷ್ಟೆಲ್ಲ ಅಂದ್ರೂ, ಇವ್ರ ಗಂಡನ ಸಾವಿಗೆ ನಾನೇ ಕಾರಣ ಆದ್ರೂ ನನ್ನ ತೊಡಿ ಮೇಲೆ ಮಲಗಿಸ್ಕೊಂಡ ನನ್ನ ಭಯನ ಹೋಗ್ಸಾತಾರ. ಎಂಥ ಅತ್ತಿ ಎಲ್ಲಿ ಸಿಗಬೇಕು, ಎಲ್ಲಿ ಸಿಗಬೇಕು? ನಿಜವಾಗ್ಲು ಇವರು ತಾಯಿ ಇದ್ದಂಗೆ, ತಾಯಿ ಸಮ ಇವರು.
ನನ್ನ ಲಲಿತಾ ಅಂದ್ರ ಹಂಗ, ಆಕಿ ಮನಸ್ಸು ಬೆನ್ನಿದ್ದಂಗ. ಆಕಿ ನಾವು ಒಂದು ಸಲ ಯಾರು ಹಚ್ಕೊಂಡ್ರ ಆಕಿ ಭಾಳ ಒಳ್ಳೆ ಆಕಿ, ಯಾರನ್ನು ಬಿಟ್ಕೊಡಂಗಿಲ್ಲ. ಆದ್ರ ನೀನು ಸೊಸಿ ಅಂತಾಕಿ ಸಿಕ್ಕಿಬಿಟ್ಟಿ ಆಕಿಗೆ. ಎಲ್ಲ ಹಾಳು ಬಗೈತಿ, ಆಕಿ ಜೀವನನ ಹಾಳಾಗೈತಿ. ಆದ್ರೂ ಯಾವ್ದು ಮನಸ್ಸಿನಾಗ ಇಟ್ಕೊಳ್ದ ಹೆಣ್ ತೊಡಿ ಮೇಲೆ ಮಲಗಿಸ್ಕೊಂಡು ಸಮಾಧಾನ ಮಾಡಕತ್ತಾಳ ನನ್ನ ಹೆಂಡತಿ.
ಆದ್ರೆ ನೀನು ನನ್ನ ಸಾವಿಗೆ ಕಾರಣ ಆದಿ. ನನ್ನ ಹೆಂಡತಿಗೆ ಕಾಟ ಕೊಡಕತ್ತಿದಿ. ಒಂದ್ಸರಿ ನೆಟ್ಟಗರ್ತಿದಿ, ಒಂದ್ಸರಿ ಜಗಳಾಡ್ತಿದ್ದಿ. ನಿನಗ ಏನ್ ಮಾಡ್ಬೇಕಂತ ನನಗ ತಿಳಿಯೋದಂಗಾಗೈತಿ. ಆದ್ರ ನೀನು ನನ್ನ ಮಗನ ಹೆಂಡ್ತಿದಿ, ನೀನು ನನ್ನ ಮಗಳಿದ್ದಂಗನ. ನಿನಗ ಕೆಟ್ಟದನ್ನ ಬಯಸುದು ತಪ್ಪಾಕತಿ. ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾನ. ನೀನ್ ಸರಿ ಹೋಗ್ಲಿ ಅಂತೇಳಿ ನಾನು ಬಂದಿರೋದು. ನೀನ್ ಸರಿ ಹೋಗಿ ನಿಮ್ಮ ಅತ್ತಿನ ಚಂದಾಗ ನೋಡ್ಕೊಂಡು ನಿನ್ನ ಗಂಡನ ಜೊತೆ ಚಂದಾಗ ಜೀವನ ಮಾಡಿ ನಿನ್ನ ಹುಟ್ಟೋ ಮಗುನ ಚಂದಾಗ ನೋಡ್ಕೊಂತಿದ್ರ ನಾನು ನಿಮಗೇನು ಮಾಡಲ್ಲ. ನನ್ನ ಪಾಡಿಗೆ ನಾನು ಹೊರಟೋಗ್ಬಿಡ್ತೇನೆ. ನನ್ನ ಆತ್ಮಕ್ಕೆ ಶಾಂತಿ ಸಿಗ್ತತಿ. ನಿನ್ನ ಮಾತ್ರ ಬಿಡಲ್ಲ ನಾನು, ಬಿಡಲ್ಲ ನಿಧಿ, ಬಿಡಲ್ಲ.
ಹಾ ಇವ ಇಲ್ಲ ನಗತೈತಿ, ಕಣ್ಣು ಮುಚ್ಚರಿಕಾಗ ಮಕ್ಕೊಂಡ್ಬಿಡ್ಬೇಕು. ಅಯ್ಯೋ ಶಿವನ, ಏನಾಗಲ್ಲ ಮಲ್ಕವ್ವ, ನಾನಿಲ್ಲೇ ಅದನಲ್ಲ, ಯಾಕೆ ಇಷ್ಟೊಂದು ಭಯ ಪಡಕತ್ತಿದಿ? ನಾನಿರುವಾಗ ಯಾವ್ದೇವು ಬರಂಗಿಲ್ಲ, ನೀ ಏನ್ ಚಿಂತೆ ಮಾಡಬೇಡ, ಮಲ್ಕೋ.